निकल रहे हो।
नहीं नहीं बनाए।
ಈ ಸೀಲಿಂಗ್ ಬ್ರಿಡ್ಜ್ ನಾವು ಇವಾಗ ಅದರಿಂದ ಅದ್ರ ಮೇಲಿಂದ ಬಂದುಬಿಟ್ಟು ಇವಾಗ ಇಲ್ಲಿ ಅಂಬಾನಿಯವರ ಮಗಳಿದಾಳಲ್ಲ, ಈಶಾ ಅಂಬಾನಿಯವರು, ಅವ್ರಿಗೆ ಅವರು ಅಂದರೆ ಅವ್ರ ಮದುವೆ ಆದಮೇಲೆ ಗಿಫ್ಟ್ ಕೊಟ್ಟಿದ್ದರು. ಆ ಗಿಫ್ಟ್ ಕೊಟ್ಟಿರೋ ಮನೆನ ನಿಮಗೆ ತೋರಿಸ್ತೇನೆ ಇವಾಗ. ಈ ಮನೆ ಅಲ್ಲ, ಇದ್ರ ಪಕ್ಕದಲ್ಲಿರೋದು. ಸೊ ಇಲ್ಲಿ ಟ್ರಾಫಿಕಲ್ಲಿ ನಿಂತ್ಕೊಂಡಿರೋದು ನಾವು ಸಿಗ್ನಲಲ್ಲಿ. ನೋಡಿ ಎಷ್ಟು ದೊಡ್ಡದಂದರೆ ಅಷ್ಟು ದೊಡ್ಡದಾಗಿರೋದು ಮನೆ ಇದು. ಸೊ ಪಕ್ಕದಲ್ಲಿನೇ ತೋರಿಸ್ತೇನೆ ನೋಡಿ ನಿಮಗೆ ಈಶಾ ಅಂಬಾನಿಯವರ ಮನೆ ಎಷ್ಟು ಅದ್ಭುತವಾಗಿದೆ ಅಂತ ಹೇಳ್ಬಿಟ್ಟು.
ये वो रहा।
ನೋಡಿ, ಇದೇ ನೋಡಿ ಅವ್ರ ಮನೆ. ಸೊ ಇದು ಅವ್ರ ಮನೆ, this one.
हाँ ये वाला।
ನೋಡಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಇದು ನಿಮ್ಮ ಮೊಬೈಲೆಲ್ಲ ಅಷ್ಟು ಕ್ಲಿಯರ್ ಕಾಣಲ್ಲ, ಬಟ್ ಇಲ್ಲಿ ರಿಯಲ್ ಆಗಿ ಬಂದು ನೋಡಿದರೆ ಚೆನ್ನಾಗಿದೆ, ಸಖತ್ತಾಗಿದೆ ಇದು. ನೋಡಿ ಯಾವ ರೀತಿ ಕಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಅವರ ಮಗಳಿಗೆ ಒಂದು ಉಡುಗೊರೆಯಾಗಿ ಅಂತ ಕೊಟ್ಟಿರೋದು ಅದು. ಇದು ಕೂಡ ನಿಮಗೆ ಸಮುದ್ರದ ಪಕ್ಕದಲ್ಲೇ ಇರೋದು. ಸೊ ಇಲ್ಲೇ ಪಕ್ಕದಲ್ಲೇ ಸಮುದ್ರ ಇರೋದು.
साला अच्छे सिग्नल हो गया। सिग्नल।